ನಮಸ್ಕಾರ, Karnaataka.inಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಟ. ಇವತ್ತಿಂದ Asia Cup ಶುರು ಆಗ್ತಾ ಇದೆ. ಇವತ್ತು ಅಫ್ಘಾನಿಸ್ತಾನ ಮತ್ತು ಹಾಂಗ್ಕಾಂಗ್ ನಡುವೆ ಮೊದಲನೇ ಮ್ಯಾಚ್ ನಡೀತಾ ಇದೆ. ಗ್ರೂಪ್ ಬಿ ಯ ಮೊದಲನೇ ಮ್ಯಾಚ್ ನಡೀತಾ ಇದೆ. ನಾಳೆ ಇಂಡಿಯಾ ವರ್ಸಸ್ UAE match ನಡೀತಾ ಇದೆ. ಈ ಸತಿ ಏಷ್ಯಾ ಕಪ್ನಲ್ಲಿ ಒಂದು ರೀತಿಯಲ್ಲಿ ಹೇಳಬೇಕು ಅಂತ ಹೇಳಿದ್ರೆ Team India ಫೇವರೇಟ್ ತಂಡ ಅಂತ ಹೇಳಿದ್ರು ತಪ್ಪಿಲ್ಲ. ಈಗಾಗಲೇ ಒಂದು ಯಂಗ್ ಟೀಮು ದುಬೈಗೆ ಹೋಗಿದೆ, ಪ್ರಾಕ್ಟೀಸ್ ಮಾಡ್ತಾ ಇದೆ. ನಾಳೆಯ ಮ್ಯಾಚಿಗೆ ಈಗಾಗಲೇ ಸಜ್ಜಾಗಿದೆ. ಪ್ಲೇಯಿಂಗ್ 11 ಅಲ್ಲಿ ಯಾರ್ಯಾರು ಇರ್ತಾರೆ ಅನ್ನೋ ಕುತೂಹಲ ಕೂಡ ಇದೆ. ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇರುವಂತಹ ವಿಚಾರ ಪ್ಲೇಯಿಂಗ್ 11 ಬಗ್ಗೆ ಅಲ್ಲ, ಮ್ಯಾಚ್ ಬಗ್ಗೆ ಅಲ್ಲ, ಆದರೆ ಬೇರೆ ಒಂದು ಇಂಟ್ರೆಸ್ಟಿಂಗ್ ವಿಚಾರ. ಹೌದು, 23 ವರ್ಷಗಳ ನಂತರ ಟೀಂ ಇಂಡಿಯಾದಲ್ಲಿ ಒಂದು ದೊಡ್ಡ ಬದಲಾವಣೆ ಕಾಣಿಸ್ತಾ ಇದೆ. ಟೀಂ ಇಂಡಿಯಾದಲ್ಲಿ ಯಾವಾಗಲೂ ಸದಾ ಜೊತೆಯಲ್ಲೇ ಇರ್ತಾ ಇದ್ದಂತಹದ್ದು 23 ವರ್ಷಗಳಿಂದ ಪ್ರತಿಯೊಂದು ಟೂರ್ನಿಯಲ್ಲೂ ಸಹ ಇದು ಎದ್ದು ಕಾಣಿಸ್ತಾ ಇತ್ತು. ಆದರೆ ಇವತ್ತಿನ Asia Cup ಟೂರ್ನಿಯಲ್ಲಿ ಏನಿದೆ, ಅಲ್ಲಿ ಆ ಒಂದು ವಸ್ತು ಏನಿದೆ ಅದು ಎದ್ದು ಕಾಣಿಸ್ತಾ ಇಲ್ಲ. 23 ವರ್ಷಗಳ ನಂತರ ಆ ಜಾಗ ಖಾಲಿ ಖಾಲಿ ಇದೆ. ಹೌದು, ಬೇರೆ ಏನೂ ಅಲ್ಲ, ಅದು ನಮ್ಮ Team India ಜೆರ್ಸಿಯಲ್ಲಿ ಕೇವಲ ಇಂಡಿಯಾ ಅನ್ನೋದು ಮಾತ್ರ ಇದೆ. ಸ್ಪಾನ್ಸರ್ ಏನು ಮೇನ್ ಸ್ಪಾನ್ಸರ್ ಲೋಗೋ ಏನಿರ್ತಿತ್ತು ಅದು ಕಾಣಿಸ್ತಾ ಇಲ್ಲ. ಎಸ್, ಎಲ್ಲರೂ ನೋಡಿದೀರಾ, Team India ಮೇಲ್ಗಡೆ ಒಂದು ಡ್ರೀಮ್ 11 ಅಂತ ಹೇಳ್ಬಿಟ್ಟು ಒಂದು ಸ್ಪಾನ್ಸರ್ ಇರುವಂತದ್ದು ಇರ್ತಾ ಇತ್ತು. ಆದ್ರೆ ಈಗ ಅದು ಇಲ್ಲ. ಕಾರಣ ಎಲ್ಲರಿಗೂ ಗೊತ್ತಾ ಇದೆ, ಕೇಂದ್ರ ಸರ್ಕಾರ ಒಂದು ಹೊಸ ಕಾಯ್ದೆಯನ್ನ ತಂದಿದೆ. ಏನು ಆನ್ಲೈನ್ ಗೇಮಿಂಗ್ ಏನಿದೆ, ಆ ಗೇಮಿಂಗ್ ಯಾವುದೂ ಸಹ ಇಂಡಿಯಾದಲ್ಲಿ ಇಲ್ಲ, ಎಲ್ಲ ಬ್ಯಾನ್ ಆಗಿದೆ. ಅದ್ರ ಬಗ್ಗೆ ಒಂದು ಹೊಸ ಕಾಯ್ದೆಯನ್ನು ತಂದಿರೋದ್ರಿಂದಾಗಿ BCCI ಏನು ಡ್ರೀಮ್ 11 ಜೊತೆ ಏನು ಒಪ್ಪಂದ ಮಾಡ್ಕೊಂಡಿತ್ತು, ಸ್ಪಾನ್ಸರ್ಶಿಪ್, ಮೇನ್ ಸ್ಪಾನ್ಸರ್ಶಿಪ್ ಒಪ್ಪಂದ ಮಾಡ್ಕೊಂಡಿತ್ತು, ಆ ಮೇನ್ ಸ್ಪಾನ್ಸರ್ಶಿಪ್ ಇಂದ ಹೊರಗೆ ಬಂದಿದೆ. ಹಾಗಾಗಿ ಡ್ರೀಮ್ 11 ಈಗ ಇಲ್ಲ. ಹಾಗಾಗಿ 23 ವರ್ಷಗಳ ಬಳಿಕ Team India ಜೆರ್ಸಿ ಯಾವುದೇ ಒಂದು ಸ್ಪಾನ್ಸರ್ಶಿಪ್ನ ಲೋಗೋ ಇಲ್ಲದೆ ಆಡ್ತಿರುವಂತಹ ಒಂದು ಮೊದಲ ಟೂರ್ನಿ ಇದಾಗಿದೆ. ಹಾಗಾಗಿ ಇದು ಒಂದು ರೀತಿಯಲ್ಲಿ ಸ್ಪೆಷಲ್ ಅನ್ಸುತ್ತೆ, ಒಂದು ರೀತಿಯಲ್ಲಿ ಯಾವುದೇ ಸ್ಪಾನ್ಸರ್ಶಿಪ್ ಇಲ್ಲದೆ ಆಡ್ತಿರುವಂತಹ ಟೂರ್ನಿ ಅಂತಾನೆ ಹೇಳ್ಬೋದು. ಇದು ಒಂದು ಕಡೆ ಆದ್ರೆ, ಇನ್ನೊಂದು Team India BCCIಗೆ ಒಂದು ಆಪಾದನೆ ಇದೆ ರೀ. ಆ ಆಪಾದನೆ ಏನು ಅಂತ ಹೇಳಿದ್ರೆ, ಯಾರು ಟೀಂ ಇಂಡಿಯಾಗೆ ಸ್ಪಾನ್ಸರ್ಶಿಪ್, ಮೇನ್ ಸ್ಪಾನ್ಸರ್ಶಿಪ್ ಮಾಡ್ತಾರೋ ಅವರೆಲ್ಲರೂ ಸಹ ಆ ಕಂಪನಿ ಒಂದು ರೀತಿಯಲ್ಲಿ ಮುಳುಗಿ ಹೋಗುತ್ತೆ ಅನ್ನೋ ಒಂದು ವಿಚಾರ ಚರ್ಚೆ ನಡೀತಾ ಇದೆ. ಅದಕ್ಕೆ ಸಾಕ್ಷಿ ಅನ್ನೋ ರೀತಿಯಲ್ಲೂ ಸಹ ಇದೆ. ಎಲ್ಲರಿಗೂ ಗೊತ್ತಾಗಿದೆ, ಫಸ್ಟ್ ನಮ್ಮ Team India ಜೆರ್ಸಿಯಲ್ಲಿ ರಾರಾಜಿಸಿದ್ದು ಸ್ಪಾನ್ಸರ್ಶಿಪ್ ಅಂತ ಹೇಳಿದ್ರೆ ಅದು ಸಹಾರಾ. ಆಕ್ಚುಲಿ ಇದು 80s 90s ಕಿಡ್ಸ್ಗಳಿಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ಎಲ್ಲರಿಗೂ ಒಂದು ರೀತಿಯಲ್ಲಿ ಅದು ಮನೆ ಮಾತಾಗಿತ್ತು ಸಹಾರಾ ಅನ್ನೋದು.
ಈ Team India ಜೆರ್ಸಿ ಮೇಲೆ ಸಹಾರಾ ಅಂತ ಹೇಳಿತ್ತು. ಸಹಾರಾ Team India, ಸಹಾರಾ ಇಂಡಿಯಾ ಅಂತೇಳಿ ಜೆರ್ಸಿ ಮೇಲೆ ಇರ್ತಿತ್ತು. ಅದು ಕೇವಲ ಟೀಮ್ ಇಂಡಿಯಾದಲ್ಲಿ ಇರಲಿಲ್ಲ, ಹಾಕಿ ಟೀಮಲ್ಲೂ ಆ ಒಂದು ಸ್ಪಾನ್ಸರ್ಶಿಪ್ ನ ನೋಡ್ತಾ ಇದ್ವಿ. ಆದ್ರೆ ತುಂಬಾ ವರ್ಷಗಳ ಕಾಲ ಇದ್ದಂತಹ ಸಹಾರಾ ಸ್ಪಾನ್ಸರ್ಶಿಪ್ ಟೀಮ್ ಇಂಡಿಯಾದಲ್ಲಿ, Team India ಸ್ಪಾನ್ಸರ್ಶಿಪ್ ಏನಿತ್ತು ಸಹಾರಾ, ಆ ಸಹಾರಾ ಕಂಪನಿ ಏನಾಯ್ತು ಅಂತ ಹೇಳಿದ್ರೆ ಒಂದು ಯಾವುದೋ ಒಂದು ಸ್ಕ್ಯಾಮ್ ಅಲ್ಲಿ ಸಿಗಾಕೊಂಡ ನಂತರದಲ್ಲಿ ಆ ಒಂದು ಸಹಾರಾ ಕಂಪನಿಯ ಓನರ್ ಜೈಲ್ ಪಾಲಾಗ್ತಾರೆ. ಹಾಗಾಗಿ ಒಂದು ರೀತಿಯಲ್ಲಿ ಫಸ್ಟ್ ಸಹಾರಾ ಒಂದು ಕಡೆ ಮುಳುಗ್ತಾ ಬರುತ್ತೆ. ಇನ್ನು ನೆಕ್ಸ್ಟ್ ಟೀಮ್ ಇಂಡಿಯಾಗೆ ಸ್ಪಾನ್ಸರ್ ಆಗಿ ಬಂದಿದ್ದಂಥದ್ದು ಸ್ಟಾರ್ ಸ್ಪೋರ್ಟ್ಸ್ ಎಲ್ಲ ನೋಡಿದಿರ ನೀವು. ಆ ಸ್ಟಾರ್ ಬಂದಿತ್ತು. ಸ್ಟಾರ್ ಇದ್ರ ಗ್ರೂಪ್ದು ಒಂದು ಸ್ಪಾನ್ಸರ್ಶಿಪ್ Team India ಜೆರ್ಸಿ ಮೇಲೆ ಇತ್ತು. ಆದ್ರೆ ಸ್ಟಾರ್ ಗ್ರೂಪ್ ಸಹ ಎಲ್ಲೋ ಒಂದು ಕಡೆ ತನ್ನ ಕೆಲವೊಂದು ಏನು ಬ್ರಾಂಚಸ್ಗಳಿದ್ವು, ಅದನ್ನೆಲ್ಲ ಸಹ ಶೇರ್ಗಳನ್ನ ಮಾರೋದಕ್ಕೆ ಶುರು ಮಾಡ್ತು. ನಿಮ್ಗೆಲ್ಲರಿಗೂ ಗೊತ್ತಿದೆ, ಡಿಸ್ನಿ ಹಾಟ್ ಸ್ಟಾರ್ ಇರ್ಬೋದು, ಅದನ್ನೆಲ್ಲ ಸಹ ಈಗಾಗಲೇ ಜಿಯೋ ಹಾಟ್ ಸ್ಟಾರಿಗೆ ಮಾರಿದ್ದಾರೆ. ಅದು ಎಲ್ಲೋ ಒಂದು ಕಡೆ ಇಂಡಿಯನ್ ಸ್ಪಾನ್ಸರ್ ಆಗಿದ್ದಂತಹ ಸ್ಟಾರ್ ಕೂಡ ಎಲ್ಲೋ ಒಂದು ಕಡೆ ಲಾಸ್ ಆಯ್ತು ಅನ್ನೋ ಒಂದು ಆಪಾದನೆ ಕೂಡ ಈಗ ಇದೆ. ಇನ್ನೊಂದು ನಿಮಗೆಲ್ಲರಿಗೂ ಗೊತ್ತಿದೆ, ಬೈಜೂಸ್, ಏನು ಆನ್ಲೈನ್ ಎಜುಕೇಶನ್ ನೀಡ್ತಾ ಇದ್ದಂತಹ ಬೈಜೂಸ್ ಕಂಪ್ನಿ ಒಂದು ಕಾಲದಲ್ಲಿ ಸಾವಿರಾರು ಕೋಟಿ ವ್ಯವಹಾರವನ್ನ ಮಾಡಿದಂತಹ ಕಂಪನಿ ಯಾವಾಗ ಟೀಮ್ ಇಂಡಿಯಾಗೆ ಸ್ಪಾನ್ಸರ್ಶಿಪ್ ಆಗಿ ಬೈಜೂಸ್ ಬಂತು, ಬೈಜೂಸ್ ಇಂಡಿಯನ್ ಟೀಮಿಗೆ ಸ್ಪಾನ್ಸರ್ ಆದ್ಮೇಲೆ ಅದು ಸಹ ಎಲ್ಲೋ ಒಂದು ಕಡೆ ಅಧಪತನ ಹೊಂತು, ಫುಲ್ಲು ಲಾಸ್ ಅಲ್ಲಿ ಮುಳುಗು ಹೋಯ್ತು, ಕಂಪನಿನೇ ಒಂದು ರೀತಿಯಲ್ಲಿ ಕ್ಲೋಸ್ ಆಗೋ ರೀತಿ ಆಗಿ ಹೋಯ್ತು ಅನ್ನೋ ವಿಚಾರ ಕೂಡ ಇದೆ. ಇದೀಗ ಡ್ರೀಮ್ 11 ಕತೆ ಕೂಡ ಅದೇ ಆಗಿದೆ. ಡ್ರೀಮ್ 11 ಒಂದು 3-4 ವರ್ಷಗಳಿಂದ ಟೀಮ್ ಇಂಡಿಯಾಗೆ ಮೇನ್ ಸ್ಪಾನ್ಸರ್ ಆಗಿ ಕಾಣಿಸ್ಕೊಂಡಿತ್ತು. ಜರ್ಸಿಯಲ್ಲಿ ಡ್ರೀಮ್ 11 ಅನ್ನೋದು ದೊಡ್ಡದಾಗಿ ಕಾಣಿಸ್ತಾ ಇತ್ತು. ಆದ್ರೆ ಇದೀಗ ಡ್ರೀಮ್ 11 ಕತೆನೂ ಅದೇ ಆಗಿದೆ. ಏನು ಕೇಂದ್ರ ಸರ್ಕಾರ ಒಂದು ಕಾಯ್ದೆ ತಂದ ಮೇಲೆ ಈಗ ಆನ್ಲೈನ್ ಗೇಮಿಂಗ್ ಕೂಡ ಇಲ್ಲ. ಹಾಗಾಗಿ ಒಂದು ಕಡೆ ಎಲ್ಲೋ ಡ್ರೀಮ್ 11 ಕೂಡ ಭಾರತದಲ್ಲಿ ಅಧಪತನವನ್ನು ಹೊಂದಿದೆ. ಹಾಗಾಗಿ ಟೀಮ್ ಇಂಡಿಯಾಗೆ ಯಾರ್ಯಾರು ಸ್ಪಾನ್ಸರ್ಶಿಪ್, ಮೇನ್ ಸ್ಪಾನ್ಸರ್ಶಿಪ್ ಮಾಡ್ತಾರೋ ಅವರೆಲ್ಲರೂ ಕೂಡ ಒಂದು ರೀತಿಯಲ್ಲಿ ಒಂದು ತೊಂದರೆಗೆ ಸಿಗಾಕೋತಾರೆ ಅನ್ನೋ ಒಂದು ಚರ್ಚೆ ಈಗ ಸದ್ಯಕ್ಕೆ ನಡೀತಾ ಇದೆ. ಅದೇನೇ ಇದ್ರೂ ಸಹ ಸದ್ಯಕ್ಕೆ 23 ವರ್ಷಗಳ ನಂತರ Team India ಯಾವುದೇ ಒಂದು ಸ್ಪಾನ್ಸರ್ಶಿಪ್ ಇಲ್ಲದೆ ಒಂದು ಟೂರ್ನಿಯನ್ನ ಆಡ್ತಾ ಇದೆ. ಅದಕ್ಕೆ ಕಾರಣ ಕೂಡ ಇದೆ. Asia Cup ತುಂಬಾ ಹತ್ರನೇ ಆಗಿದ್ರಿಂದಾಗಿ, ಈ ಕಾಯ್ದೆ ಇತ್ತೀಚೆಗೆ ಬಂದಿರೋದ್ರಿಂದಾಗಿ ಎಲ್ಲ ಒಂದು ಕಡೆ ಆ ಒಂದು ಸ್ಪಾನ್ಸರ್ಶಿಪ್ ಇಲ್ಲದೇನೆ ಆಡಬೇಕಾಗಿದೆ. ಸದ್ಯಕ್ಕೆ ಈಗ ಸ್ಪಾನ್ಸರ್ಶಿಪ್ಗೋಸ್ಕರ ಒಂದು ಬಿಡ್ಡನ್ನ ಕರೆದಿದ್ದಾರೆ. ಯಾರು ಬರ್ತಾರೆ ಏನು ಅನ್ನೋ ಒಂದು ಕುತೂಹಲ ಕೂಡ ಇದೆ. ಟೀಮ್ ಇಂಡಿಯಾಗೆ ಯಾರು ಈ ಸತಿ ಸ್ಪಾನ್ಸರ್ ಆಗಿ, ಮೇನ್ ಸ್ಪಾನ್ಸರ್ ಆಗಿ ಕಾಣಿಸ್ತಾರೆ ಅನ್ನೋ ಕುತೂಹಲ ಕೂಡ ಎಲ್ಲರಲ್ಲೂ ಮೂಡ್ತಾ ಇದೆ. ಸದ್ಯಕ್ಕೆ 23 ವರ್ಷಗಳ ನಂತರ ಯಾವುದೇ ಒಂದು ಸ್ಪಾನ್ಸರ್ಶಿಪ್ ಇಲ್ಲದೆ, ಜೆರ್ಸಿಯಲ್ಲಿ, Team India ಜೆರ್ಸಿಯಲ್ಲಿ ಯಾವುದೇ ಒಂದು ಸ್ಪಾನ್ಸರ್ ಲೋಗೋ ಇಲ್ಲದೆ ಒಂದು ಟೂರ್ನಿಯನ್ನ ಈಗ Team India ಆಡ್ತಾ ಇದೆ. ಇದು ಒಂದು ಕಡೆ ಆದ್ರೆ ಟೀಮ್ ಇಂಡಿಯಾಗೆ ಸ್ಪಾನ್ಸರ್ಶಿಪ್ ಮಾಡಿದ್ರೆ ಅವರು ಲಾಸ್ ಆಗ್ತಾರೆ, ಒಂದು ಕಡೆ ಎಲ್ಲೋ ಕಂಪ್ನಿ ಮುಚ್ಚಿ ಹೋಗುತ್ತೆ ಅನ್ನೋ ಒಂದು ಮಾತು ಕೂಡ ಇದೆ. ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು? ಟೀಮ್ ಇಂಡಿಯಾಗೆ ಒಂದು ಮೇನ್ ಸ್ಪಾನ್ಸರ್ಶಿಪ್ ಮಾಡಿದ್ರೆ ಆ ಸಂಸ್ಥೆ, ಆ ಒಂದು ಕಂಪ್ನಿ ಏನಿದೆ ಅದು ಲಾಸಲ್ಲಿ ಮುಳುಗೋಗುತ್ತಾ? ಈಗ ಸಹಾರಾ ಕತೆನೂ ನೀವು ಕೇಳಿದ್ದೀರಾ, ಸ್ಟಾರ್ ಗ್ರೂಪ್ ಕತೆನೂ ಕೇಳಿದ್ದೀರಾ, ಬೈಜೂಸ್ ಕತೆನೂ ಕೇಳಿದ್ದೀರಾ, ಈಗ ಡ್ರೀಮ್ 11, ಈ ನಾಲ್ಕು ಸ್ಪಾನ್ಸರ್ಗಳ ಕತೆನೂ ಕೇಳಿದ್ದೀರಾ. ಹಾಗಿರ್ಬೇಕಾದ್ರೆ ಈ ವಿಚಾರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನಾಗಿರುತ್ತೆ? ಕಮೆಂಟ್ ಮಾಡಿ ತಿಳಿಸಿ.